ಸೊ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ YT Veeresh. ಇವತ್ತೇನಪ್ಪ ಸ್ಪೆಷಲ್ ಅಂದ್ರೆ ಅಕ್ಟೋಬರ್ 2 ಗಾಂಧಿ ಜಯಂತಿ, ಅದೆಲ್ಲ ಸ್ಪೆಷಲ್. ಇವತ್ತು ದಸರಾ ಕೂಡ. ಇವತ್ತು "ಕಾಂತಾರ ಚಾಪ್ಟರ್ 1" ಮೂವಿ ರಿಲೀಸ್ ಆಗೈತಿ. ನಾವು ನೋಡಕ್ಕೆ ಅಷ್ಟ್ರು ಫ್ಯಾಮ್ಲಿ ಹೊಂಟೀವಿ. ಫ್ಯಾಮ್ಲಿ ಅಂದ್ರೆ ಮಂಗ್ಳೂರಾಗ ಅದಾವ ಇವತ್ತು. ಅಕ್ಕ ಮತ್ತು ಅಣ್ಣ ಅಷ್ಟು ಸೇರಿ ಫ್ಯಾಮ್ಲಿ ಅಷ್ಟ್ರು ಹೊಂಟೇವಿ. ನಮ್ಮ ಅಣ್ಣ ಪ್ರವೀಣಣ್ಣ, ಆಯ್ ಅಣ್ಣ ನಮ್ಮ ವ್ಯೂವರ್ಸಿಗೆ ನಗ್ತಾನ. ಏಯ್ ನಾ ಚಲೋ ಅದೆಲ್ಲ ಹೋಗ್ಲಿ. ನಿಮಗೆ ಇನ್ನೊಬ್ರು ಹೊಸ ಮೆಂಬರ್ನ ಮೀಟ್ ಮಾಡಿಸ್ತೀವಿ. ಅವನು ಪ್ರವೀಣನ ತಮ್ಮ, ಇವನ ಕಿರಣೇನ. ಏ ಕಿರಣನ, ನೀನು ಕಿರಣ ಹ್ಞೂ ಅಂದ್ರೆ ಹ್ಞೂ ಅನ್ನು, ಇಲ್ಲ ಅಂದ್ರೆ ಇಲ್ಲ ಅನ್ನು. ಅವ ಕಿರಣ, ಇವನಂದ್ರೆ ಗೊತ್ತೈತಿ ಸಂಪ. ಇನ್ನೊಬ್ರು ಮೇನ್ ಮೆಂಬರ್ ಅವ್ರ ಮಮ್ಮಿ ರೆಡಿ ಹಾಕತ್ತಾರ.
ಒಳಗದ ಬಿಡು, ಬೇಡ.
ಆಗ್ಲಿ ಈಗ ಮತ್ತೆ ಬೇಟ. ಏ
ಅಲ್ಲೇ ಸರಿ.
ನಮ್ಮ ಮಗ ದರ್ಶನ್, ದರ್ಶನ್ ನೋಡೋಣ. ಈಗ ಥಿಯೇಟ್ರ್ ಟಿಕೆಟ್ ಎಲ್ಲ ಬುಕ್ ಆಗ್ಯಾವು, ಹೋಗಿ ಫಿಲಮ್ ನೋಡ್ಕೊಂಬರೋಣ 12:45ಕ್ಕೆ. ಈಗೇನ 12 ಗಂಟೆ ಈಗ ಬಿಟ್ಟರು ಅಲ್ಲಿಗೆ ಹೋಗೋದ್ರೆ 12:45 ಆಕತಿ. ಬರ್ರಿ ಹೋಗೋಣ ಅಂತ ಹೊಂಟಾವ ಈಗ ನಾವು ಮೂವಿ ನೋಡಕ್ಕೆ.
ಅಲ್ಲೇ
ಇಲ್ಲಿ ಇಲ್ಲಿ ನೋಡ್ರಿ ಇಲ್ಲಿ. ಏ ಬೇಟ ಇದರ ಅಬ್ಬಿ ಅಲ್ಲಿ ನಿನ್ನ ಮಕ ತೋರ್ಸಕ್ ಬಾ ಇಲ್ಲಿ.
ಏ ಇಲ್ಲ, ಬೇಡ ಬಾ, ಬೇಡ ಬಾ, ಬೇಡ ಬಾ.
ಹಾಂ, ಇವನು ನನ್ನ ಮಗ. ಹೆಮ್ಮೆ ಆಕತಿ ಹೇಳ್ಕೊಳಗೆ. ಅಪ್ಪಾಜಿಗಿಂತ ದಾಡಿ ಜಾಸ್ತಿ ಬಂದವು. ಇಲ್ಲಿ ಈಗ ನಮ್ಮ ಕಾರಲ್ಲಿ ನಿಂತತಿ. ಈಗ ಇಲ್ಲಿ ನಮ್ಮ ಸಂಪನ್ನ ಆತನ ಇಲ್ಲಿ ಹೋಗೋದು ಫುಲ್ ಎಲ್ಲ ವಿಡಿಯೋ ಮಾಡ್ಬೇಕು.
ಇಲ್ಲಿಂದ ಹೋಗೋ ಮಟ್ಟ ವಿಡಿಯೋ ಮಾಡ್ಬೇಕು ಕರೆಕ್ಟ್. ಬಾಲೆ.
ಎಲ್ಲಕ್ಕಿಂತ ಮೇನ್ ಮೂವಿ ಚೆನ್ನಾಗೈತೆ ಇಲ್ಲ ಅಂತ ರಿವ್ಯೂ ಕೊಡ್ಬೇಕು.
ಹೋಗಂದ್ರೆ ಕೇಳೋದು ಕಷ್ಟ. ಅವ್ರು ಬಿಟ್ಟಂತ ಹೋಗ.
ನೋಡೋಣ ಅಂತ ಬನ್ನಿ ಹೋಗಿ ನೋಡ್ಕೊಂಬರೋಣ.
ಸಂಪೆ ಸಂಪೆ.
ಸೊ ನಮ್ಮ ಜರ್ನಿ ಇವಾಗ ಸ್ಟಾರ್ಟ್ ಆಯ್ತು ಸಿನಿಮಾ ಥಿಯೇಟ್ರ್ ಕಡೆ. ನಮ್ಮ ಡ್ರೈವಿಂಗ್ ಎಕ್ಸ್ಪರ್ಟ್ ಆದ ಮಿಸ್ಟರ್ ಸಂಪತ್ ಅವರು ಡ್ರೈವ್ ಮಾಡ್ತಿದ್ದಾರೆ. ಇನ್ನೊಂದೇನಪ್ಪ ಅಂದ್ರೆ ಮಂಗಳೂರೆಲ್ಲ ತುಂಬ ಸೆಕೆ, ನಾವು ಅಷ್ಟು ಬೆವರಾಕತ್ತೀವಿ. ನಮ್ಮ ದರ್ಶು ಅವನಿಗೆ ಶೆಕಿ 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 ಅಂತೇಳಿ ಇಲ್ಲಿ ಬಂದು ಕುಂತಾನ. ಪ್ರೀತಿಗಿಲ್ಲ ಅವನು ಯಾವಾಗ ನೋಡ್ರ ಮುಗುಳ್ನಾಗೆ ಮುಗುಳ್ನಾಗಲ್ಲ ಚಲೋತ್ನಾಗೆ ನಗ್ತಾನ. ಬಟ್ ಏನಪ್ಪಾ ಅಂದ್ರೆ ಮುಖದ ಮೇಲೆ ಯಾವಾಗ ಸ್ಮೈಲ್ ಇರ್ತೈತಿ. ಈಗ ನೋಡ್ರಿ ಗಂಭೀರತ್ವ ಸ್ವಲ್ಪ ನೋಡ್ರಿ ಬೇಕಾರೆ. ಈಗ ಜಿಮ್ ಬಾಯ್ ಅವನು, ಒಂದೆರಡು ಕ್ಲಿಪ್ಸ್ ಅದಾವ ಅವನು ಜಿಮ್ಮಿನವು. ಬೇಕಾರ ನಾನು ಶಾರ್ಟ್ಸ್ನಾಗ ಅಪ್ಲೋಡ್ ಮಾಡಿರ್ತೀನಿ, ನೋಡ್ಕೊಡ್ರಿ ಅವನ್ನ. ಇನ್ನ ಮಮ್ಮಿ ಮತ್ತ ಅಣ್ಣ ಅಕ್ಕ ಇಬ್ರು ಅವರು ಲೇಟಾಗಿ ಬರ್ತಾರೆ. ಅವರು ನಾಷ್ಟ ಮಾಡೋದ್ರ ನಾಷ್ಟ ಇಷ್ಟ ಮಾಡ್ಕೊಂಡು ಅವ್ರು ಇನ್ನೊಂದು ಕಾರ್ ತಗೊಂಡ್ ಬರ್ತಾರೆ. ನಾವೀಗ ಸಿನಿಮಾ ಥಿಯೇಟ್ರಿಗೆ ಎಲ್ಲಕ್ಕಿಂತ ಮುಂಚೆ ಹೋಗ್ತೀವಿ. ಅಂದ್ರೆ ಸ್ವಲ್ಪ ಏನಂದ್ರೆ ನಾವು ಅಲ್ಲಿ ಹೋಗಿ ಅಲ್ಲಿ ಇಲ್ಲಿ ಮಾಲ್ಗೆ ಇಲ್ಲೆಲ್ಲ ಅಡ್ಡಾಡಿ ಬರಬೇಕು. ಹಂಗಾಗಿ ನಾವು ಮುಂಚೆನೇ ಹೊಂಟೇವಿ. ಇಲ್ಲಿ ಬರ್ರಿ, ಇದನ್ನ ನೋಡ್ಕೊಳ್ರಿ. ಥಿಯೇಟ್ರ್ ಪ್ರೊಜೆಕ್ಟರ್ ಇದೆ. ಆವಾಗಿಂದ ಪ್ರೊಜೆಕ್ಟರ್ ಹೆಂಗಿರ್ತದೆ ಅಂತೇಳಿ ತೋರಿಸಿದಾರೆ. ಇಲ್ಲಿಂದ ಸ್ಕ್ರೀನ್ ಎಲ್ಲ ಕಾಣುತ್ತೆ. ಇಲ್ಲಿ ಎಲ್ಲ ಆ್ಯಕ್ಟರ್ಸ್ಗಳದು. ಇಲ್ಲಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಇದ್ದಾರೆ. ಶಂಕರಣ್ಣ ಬನ್ನಿ, ಇನ್ನೊಂದು 10-15 ನಿಮಿಷದಲ್ಲಿ ಮೂವಿ ಸ್ಟಾರ್ಟ್ ಆಕತಿ, ನಾವೆಲ್ಲ ನೋಡ್ಕೊಂಬರೋಣಂತ.
ಸಮಾಧಾನ.
ನೋಡ್ಕೊಂಡು ಬಂದ್ವಿ, ಮೂವಿ ಮಾತ್ರ ಸಖತ್ತಿತ್ತು. ಈಗ ನಮ್ಮ ಅಕ್ಕ ನಮ್ಮ ಅಣ್ಣ ಇಬ್ರು ಕೇಳೋಣ, ಹೆಂಗಿತ್ತಣ್ಣ ಮೂವಿ?
Super.
Super.
Time watch, ಇನ್ನೊಂದ್ಸಲ ನೋಡ್ಬೋದು.
ಇನ್ನೊಂದ್ಸತಿ ನೋಡ್ಬೋದ?
ಸೂಪರ್ ಆಗಿದೆ.
ಹೆಂಗೆ ಅನ್ನಿಸ್ತದೆ ನಿಮಗೆ?
ಕಾಂತಾರ ಫಸ್ಟ್ ಅಂಡ್ ಸೆಕೆಂಡ್ ನೋಡ್ಕೊಂಡ್ರೆ ತುಂಬಾ ಸೂಪರ್ ಆಗಿದೆ.
ಭಾಳ ಚೆನ್ನಾಗೈತೆ.
ಕ್ರಿಯೇಟಿವಿಟಿ ಆಯ್ತು, ಆಕ್ಷನ್ ಆಯ್ತು, ಎಲ್ಲೂ ಬೋರ್ ಆಗಲ್ಲ.
ಹಾಂ,
ತುಂಬಾ ಸೂಪರ್ ಆಗಿದೆ.
ತುಂಬ ಚೆನ್ನಾಗೈತೆ. ನಮ್ಮ ಎಲ್ಲರೂ ನೋಡ್ಬೋದಾ?
ಫ್ಯಾಮಿಲಿ ವಾಚ್, ಎಲ್ಲ ನೋಡ್ಬೋದು.
ಮಮ್ಮಿ ಕೇಳೋಣ, ಆಂಟಿ ಹೆಂಗ ಅನಿಸ್ತ್ರಿ?
ಚೆನ್ನಾಗೈತಪ್ಪ, ತುಂಬಾ ಚೆನ್ನಾಗೈತೆ.
ಭಾಳ ಚೆನ್ನಾಗೈತಿ movie. Actually movie valuable for money. ನಾನು ಎಕ್ಸ್ಪೆಕ್ಟೇಷನ್ ಇದ್ದಿದ್ದಿಲ್ಲ, ನಾನು ನೆಕ್ಸ್ಟ್ ಲೆವೆಲ್ ಐತಿ. ನೀವು ಯಾರೇ ಆಗಲಿ ಬಂದು ಮೂವಿ ಥಿಯೇಟ್ರಾಗ ನೋಡ್ರಿ ಅಂತ ಇಷ್ಟಪಡ್ತಾನೆ. ಪೈರಸಿ ಬರುತ್ತೆ, ಇವತ್ತೇ ಬಂದ್ರೆ ಬರುತ್ತೆ, ನಾಳೆ ಬಂದರೂ ಬರುತ್ತೆ, ಪೈರಸಿ ಬರುತ್ತೆ. ಬಟ್ ನೀವು ಮೂವಿ ಮಾತ್ರ ಹೇಳ್ತಾನೆ ಥಿಯೇಟ್ರಿಗೆ ಬಂದೇ ನೋಡ್ರಿ ಅಂತ ಹೇಳ್ತೀನಿ. ಎಂಥ ನೆಕ್ಸ್ಟ್ ಲೆವೆಲ್, ದೈವ ಭಕ್ತಿ ಹುಟ್ಟದ ಆ ಮೂವಿ ನೋಡಂತ ಅನ್ಕೋಬೇಕು. ಸೊ ಮೂವಿ ಮಾತ್ರ ನೆಕ್ಸ್ಟ್ ಲೆವೆಲ್. ನಾನು 5 ಸ್ಟಾರ್ ಕೊಡ್ತೀನಿ ಮೂವಿಗೆ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.